ಹಾಯ್, ಎಲ್ರಿಗೂ ನಮಸ್ಕಾರ. Welcome back to the new vlog. ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಚೂರು ಕಂಚಿಪುರಕ್ಕೆ ಹೋಗಿ ಬರೋದಿದೆ. ಹೋಗಿ ಬಂದಮೇಲೆ ತೋಟದಲ್ಲಿ ಸ್ವಲ್ಪ ಕೆಲಸಗಳಿದ್ದಾವೆಲ್ಲ ಮಾಡಬೇಕು. ಸದ್ಯಕ್ಕೀಗ ಕಂಚಿಪುರಕ್ಕೆ ಹೊರಟಿದ್ದೀನಿ. ಬನ್ನಿ, ಹೋಗಿ ಬರೋಣ.
ಸೀದಾ ಕಂಚಿಪುರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಬೆಲ್ತಮ್ಮ ಗೇಟ್ ಅಂತ ಬರುತ್ತೆ. ಅದನ್ನ ದಾಟಿ ಮುಂದೆ ಹೋಗ್ಬೇಕಾದ್ರೆ ನಮ್ ಗುಚ್ಚಪ್ಪರ್ ಸಿಕ್ಕಿರು. ಗುಚ್ಚಪ್ಪರು ಮಾತಾಡ್ಸ್ಕೊಂಡು ಹಂಗೆ ಹೊರಟು. ಅವ್ರು ಹೊರಟ್ರು. ಈಗ ನೋಡಿ, ಹೊರಟ ತಕ್ಷಣ ನಾವು ಅಲ್ಲಿಂದ ಸೀದಾ ಹೊರಟು.
Here we go. Okay. That's right.
Arjun TV speed ನೋಡು, ಹೆಂಗ್ ಹೋಗ್ತಿದ್ದೆ. ಹೋಗ್ತಿರೋ ಬೈಕ್ ಹೋಗ್ತಾ ಸ್ಪೀಡ್ ಹೋಗ್ತಾ ಇದೆ. ಈಗ ಬಂದು ಹಸ್ಗಳು ನೋಡ್ಕೊಳೋಣ ಅಂತ ಬಂದೆ. ಕಂಚಿಪುರಕ್ಕೆ ಏನಕ್ಕೆ ಹೋಗಿದ್ದಂದ್ರೆ, ಅಮ್ಮಂದೊಂಚೂರು ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಕರ್ಕೊಂಡೋಗಿದ್ದೆ. ಬಂದು ಈಗ ಹಸುಗಳು ಹೊಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಈಗ ಹಸುಗಳು ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಆದ್ರೂ ಇಲ್ಲಿ ಇವಾಗ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಕಂಚಿಪುರಕ್ಕೆ ಹೋಗಿದ್ನಲ್ಲ, ಬರೋ ಸ್ವಲ್ಪ ಲೇಟ್ ಆಯಿತು. ಈಗ ನೀರು ಕುಡಿಸಿ, ಇಲ್ಲ ಆಲ್ರೆಡಿ ಕುರಿ ಎಲ್ಲ ಬಿಡ್ಕೊಂಡು ಮೇಯಿಸ್ಬಿಟ್ಟಿದ್ದಾರೆ. ಹೋಗಿ ಅಲ್ಲೇ ಈಗ ಇನ್ನೊಂದು ಕಡೆ ಎಲ್ಲಾರು ಕಟ್ಟಿ ಮೇಯಿಸ್ಬೇಕು. ಇನ್ನು ಒಂಚೂರು ಯಾಕೋ ಬಿಸಿಲು ಹೆವಿ ಬೇರೆ ಇತ್ತು, ಅದಕ್ಕೆ ಎಳ್ಕೊಂಡೇ ಹೋಗ್ತಾ ಇದೆ. ನೀರು ಕುಡಿಯಂಗಾಗ್ಬಿಟ್ಟವೆ ಅವಕ್ಕೆ, ಎಳ್ಕೊಂಡು ಹೋಗ್ತಾ ಇದೆ. ಒಂದೇ ಸರಿ ಕುಡಿತಿದ್ದೆ ಹಂಗೆ. ನೀರು ಕುಡಿಸಿ ಎಲ್ಲ ಹಸುಗಳನ್ನೆಲ್ಲ ಕಟ್ಟಿದ್ದಾಯ್ತು. ಕರುಗಳು ಎರಡನ್ನೂ ಇಲ್ಲಿ ಕಟ್ಟಿದ್ದೀನಿ, ಹಸನು ಇಲ್ಲೇ ಕಟ್ಟಿದ್ದೀನಿ. ಸೊ ಇಲ್ಲೇ ನಮ್ಮ ಚಿಕ್ಕಪ್ಪರ ಮನೆ ಐತೆ, ಇಲ್ಲೇ ಹತ್ರ ಇತ್ತಲ್ಲ, ಸೊ ಹಂಗೆ ಕಟ್ಟಿದ್ದೀನಿ. ಅಲ್ಲಿ ಕುರಿಯರ್ ಬಿಟ್ಬಿಟ್ಟಿದ್ದಾರೆ. ನಿನ್ನೆ ಹೇಳಿತ್ತು ಅಲ್ಲಿ ಮೇವಿತ್ತು ಅಂತ ಅವಾಗ ನೋಡಿದ್ದೆ, ಅದಕ್ಕೆ ಕಟ್ ಬಂದೆ. ಮಧ್ಯಾಹ್ನ ಈಗ ಆಲ್ರೆಡಿ ಬಂದು ಕುರಿಯರ್ ಕಟ್ಟೇ ಬಿಟ್ಟಿದ್ದಾರೆ. ಬಿಟ್ಟು ಕಟ್ಟಿಲ್ಲ, ಬಿಟ್ಟು ಮೇಯಿಸ್ತಾ ಇದ್ದಾರೆ. ಏನು ಮಾಡೋಕ್ಕಿರಲ್ಲ, ಅದಕ್ಕೆ ಇಲ್ಲೇ ಕಟ್ಟಿದ್ದೀನಿ. ಇಲ್ಲಿ ಯಾರು ಬಂದು ಕುರಿಯರ್ ಬಿಡಲ್ಲ, ಹಂಗೆ ನಡೆಯುತ್ತೆ ಅಂತ. ನಮ್ಮ ಮಚ್ಚ ಗವಿರಂಗನಾಥ ಇಲ್ಲೇ ಕೆಲಸ ಮಾಡ್ತಾನೆ. ಅಲ್ಲಿದೆ ನೋಡ್ರಿ. Work is worship man, full hard work. ಕಳೆ ಹೊಡೆಯೋ ಮಷಿನ್ ತಂದಿದ್ದ. ಇಲ್ಲೇ ಒಂದ್ ಯಾರೊಬ್ರು ಕಳೆ ಹೊಡೆಯೋದು ಮಷಿನ್ ಇದೆ, ಕಳೆ ಹೊಡೆಯೋದಿದೆ, ಹೊಡ್ಕೊಡ್ತೀರಂತ ಕೇಳಿದ್ರು ನಮ್ಮ ಮನೇಲಿ. ಹೊಡ್ಕೊಡ್ತಾವನೆ ಅಣ್ಣ, ಒಳ್ಳೆ ದುಡಿಮೆ ಮಾಡ್ತಾನೆ.
ಮಾತಾಡ್ತಾನೆ ಹತ್ರಕ್ಕೆ ಹೋಗಿ. ಯಾವ ಜಾತ್ರೆ ಇದು?
ಕದ್ದಿದ್ದು.
ಕದ್ದಿದ್ದು ಎಲ್ಲಿ?
ಕಾರ.
ಯಾಕಾರಾಗೆ? ನಿಮ್ಮ ಮಾವನ್ನೇ ಕದ್ದಿದ್ದ? ಇಷ್ಟು ಹೊಡೆದಿದ್ಯಾ ಅನ್ನು.
ಏ ತೆಗಿಯತ್ತಗೆಲೆ.
ಉಳ್ಗಿಂತ ಹೆಚ್ಚಾಗಿ ಮುಳ್ಳೇ ಐತೆ ಕಳ್ಳದು. ಇದು ಮುಳ್ಳು ಕಣಿದು.
ಹ್ಞೂ, ಸಿಗಾಕಂತವೆ ಬಂದ್ ಬಂದು.
ಎಂತವು?
ಅವು ಅದೇ ನಟಗಳು ಇವ್ಯಾವ ಇದಾವೆ ಅವು ಒಳ್ಳೆ ಈ ವಯಸ್ಸಾಗಿರೋ ಅಜ್ಜಿ ತರ. ಈ ಕಡೆ ಸಾಯೋದು ಇಲ್ಲ, ಈ ಕಡೆ ಬದುಕೋದು ಇಲ್ಲ ಅನ್ನಂಕತ ಇವು ಯಾವ ಇವು.
ಅವೇ ಮಾಡಿವ್ ನಿಂಗೆ.
ಏ, ಕಟ್ಟಾಗದೇ ಇಲ್ಲ ಅಂತವೆ.
ಕಟ್ಟಾಗಲ್ಲ ಅಂದ್ರೆ ಪಟ್ಟಣಂಗ್ ಹೊರತಾಗ ಒಂದೇ ಸತಿ ಕಟ್ಟಾಗ್ಬಿಡ್ಬೇಕಾ? ದಪ್ಪನ ಕಡ್ಡಿ ಎಲ್ಲಿ ಕಟ್ಟಾಗ್ತವೆ ಬೇಗ? ಒಂದೇ ಸತಿ ಕಟ್ಟಾಗಲ್ಲ.
ಕಟ್ಟಾಗದ್ ಬೇಡ, ಸುತ್ತಕಂಬಾರ್ದ ಅವಕ್ಕೆ.
ಸುತ್ತಕ್ಕಂಬಾರ್ದು ಅಂದ್ರೆ ಹತ್ರ ಇದ್ದಾಗ ಸ್ವಲ್ಪ ದೂರ ಇಕ್ಕೊಂಡು ನೋಡಿ, ಎರಡ್ ಜೋಡಿ ಹಂಗೆ. ಹತ್ರ ತಗೊಂಡ್ರೆ ಬೇಗ ಸುತ್ತಕ್ಕಂತ, ಇಲ್ಲಾಂದ್ರೆ ಎಲ್ಲಿ ಸುತ್ತಕ್ಕಂತೆ?
ಹೇಳ್ತೀಯ ನೀನು?
ಏನೋ ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಬಿಡಿ ಸರ್. ನಾವು ಅಪರೂಪ ಕುಡಿಯೋರು, ನೀವು ಅದೇ ಡ್ಯೂಟಿಯರು ನಡೆಸ್ತೀರಾ.
1 ರೂಪಾಯಿ ದುಡ್ಡು ಉಳಿಯಲ್ಲ, ಏನೋ ನಡೆಸ್ತೀಯ ಅಂತ.
1 ರೂಪಾಯಿ ನನ್ನ ಹತ್ರ ಇದ್ರಾಗ ಉಳಿಯಲ್ಲ.
ದುಡ್ಡು ಉಳಿಯಲ್ಲ.
ಇದ್ರಾಗ ಏನ್ ಖರ್ಚಾಗತ್ತೆ ಹೇಳಪ್ಪ, ಆಯ್ತು ಕೇಳೋಣ.
ಗಂಟೆಗೆ 1 ಲೀಟರ್ ಪೆಟ್ರೋಲ್.
ಗಂಟೆಗೆ 1 ಲೀಟರ್ ಪೆಟ್ರೋಲ್ 103 ರೂಪಾಯಿ.
103 ರೂಪಾಯಿ. 25 ರೂಪಾಯಿ ಆಯಲ್.
103 ಪ್ಲಸ್ 25 128 ರೂಪಾಯಿ.
28. ಒಂದ್ 60 ರೂಪಾಯಿ ವೈರು.
60 ರೂಪಾಯಿಂದ ವೈರ್ ಬರಲ್ಲ, ನಂಗೂ ಗೊತ್ತಿತ್ತೆ, ಮುಚ್ಕೊಂಡು ಹೇಳು.
ಮೂರ್ ಸತಿ ಕಟ್, ಮೂರ್ ಸತಿ ಇದ್ ನಾಲ್ಕನೇ ಸತಿ ಹಾಕಿರೋದು.
ಆಗ್ಲಿ, ನಾಲ್ಕನೇ ಸತಿ ಹಾಕಿರೋ 60 ರೂಪಾಯಿಂದ ಕರೆಕ್ಟ್ ರೇಟ್ ಹೇಳು.
ನಾಲ್ಕನೇ ಸತಿ ಹಾಕಿರೋದು. 60 ರೂಪಾಯಿ ಹೋಗ್ಲಲ್ಲ.
ಬೇಕಿಲ್ಲ 60 ರೂಪಾಯಿ, ಕರೆಕ್ಟ್ ರೇಟ್ ಹೇಳು.
50 ರೂಪಾಯಿ.
ನಿಂದ 50 ರೂಪಾಯಿ ಆಯ್ತಿರ್ಲಿ, 50 ರೂಪಾಯಿ ಇದು ಹೇಳು.
ಎಷ್ಟಾಯ್ತು?
128 ಪ್ಲಸ್ 50 188, 178.
178. 500 ರೂಪಾಯಿ ಕೂಲಿ.
ಹಾ?
500 ರೂಪಾಯಿ ಕೂಲಿ ತೆಗಿ.
500 ರೂಪಾಯಿ ದಿಸದ್ದು. ದಿಸದ 500 ರೂಪಾಯಿ ಕೂಲಿ. 178 ಪ್ಲಸ್ 500 ರೂಪಾಯಿ 678 ರೂಪಾಯಿ.
ಮಿಷಿನ್ ಮಾಡ್ತಾ ಅದೊಂದ್ ದಿನ 300 ರೂಪಾಯಿ ತೆಗಿ.
ಅದೇನ್ ಕೇಳಲ್ಲ.
ಅಲ್ಲ ಮಿಷಿನ್ ಹೀಟ್ ಆಗಲ್ವ? ಹೋತಪ್ಪ ಅಕಸ್ಮಾತ್ ಮಿಷಿನ್ ಹೋತ 13,000.
ಅದ್ ನಿನ್ ಕರ್ಮಪ್ಪ, ಅದ್ ನಿನ್ ಕರ್ಮ ಕಣಪ್ಪ.
ಏನ್ ಕರ್ಮ?
ಅದೆಲ್ಲ ಅದ್ರ ಮೇಲೆ ಹಾಕ್ಬಿಟ್ರೆ ನೀನ್ ದುಡಿಯೋದೇಳ ಯಾ? ನಿನ್ನ ಮಷಿನ್ ತಂದಿರೋದೇ ದುಡಿಯೋಕೆ ಅಂತವ. ಅದಂಗ ಅದ್ರ ಮೇಲೆ ಹಾಕ್ಬಿಟ್ರೆ ನೀನ್ ಸರಿ ಹೋಯ್ತದೆ? ಹಾ ಹೇಳು. ಏನ್ರಿ ಗೌರಂಗನಾಥ್, ಮಷೀನ್ ಮೇಲೆ ಹಾಕ್ಬಿಟ್ರೆ ಹೆಂಗ್ರಿ ಸರಿ ಹೋಯ್ತದೆ?
ಆಡ ಹುಡುಗರಿಗೆ ಮದ್ವೆ ಮಾಡ್ಬಿಟ್ಟಾರೆ, ಇನ್ನೇನ್ ಹೇಳು.
ನೀನ್ ಅದಕ್ಕೆ ಆಡ ಹುಡುಗರು ಮದುವೆ ಆಗ್ತಿಲ್ವಾ?
ಒಂದ್ ಗಂಟೆಗೆ ಆಗತ್ತೆ ಇದನ್ನ. ಇನ್ನೊಂದ್ ಗಂಟೆಗೆ ಆಗತ್ತೆ ಇದು.
ಪೂರಾ ಆಗಲ್ಲ.
ಅಲ್ಲ, ಈಗ ಇರೋದ್ ಮಾತ್ರ.
ಇದು ಒಂದ್ ನೀನ್ ಹೋಗ್ತಿರ ಸಾಲು
ಅಲ್ಲ, ಅಷ್ಟು.
ಇದೊಂದ್ ಪಟ್ಟೆ ಆಗಲ್ಲ.
ಈಗ ಏನ್ ಹೊಡಿತಿದೀನೋ ಇದು ಇಷ್ಟಾರು ಒಂದ್ ಗಂಟೆಗೆ ಆಗತ್ತ.
ನಿನ್ ಕೆಪಾಸಿಟಿ ಕಣ ಅದು.
ಒಂದ್ ಗಂಟೆಗೆ ಅದೊಂದ್ ಸಾಲು ಹೋಗಕ್ಕೆ ಮುಕ್ಕಾಲ್ ಗಂಟೆ ತಗೊಂಡಿದ್ ಗೊತ್ತೆ.
ಯಾಕೆ ಅಷ್ಟೊಂದು ಎಡ್ಜ್ ಬೇರೆ ಅಲ್ಲ?
ಎಡ್ಜು. ಅವೇ ಸುತಾಕ ನಡೀತಿದ್ದಾವ ಹಂಗೆ.
ಏರಿ ಮೇಲೆ ಹೊಡೆದೇ ಇಲ್ಲ.
ನಾನು ಅಡಿಕೆ ಮರ ಇರತ್ತ ಮಾತ್ರ ಅಷ್ಟೇ ಹೊಡಿತಿರೋದು.
ಹ್ಮ್ ಹ್ಮ್
ಮತ್ತ್ ಅವ್ರು ಹೇಳಿರೋದು ಅಷ್ಟೇ. ಅಡಿಕೆಕಾಯಿ ಆರ್ಸಕ್ಕೆ ಅಡಿಕೆ ಮರ ಇರತ್ತ ಮಾತ್ರ ಹೊಡಿ ಅಂತ ಹೇಳ.
ಹಂಗ ಹೇಳಿದ್ರೆ ಅದಕ್ ಬಳ್ಳಿ ಗಿಳ್ಳಿ ಏನು ನೋಡ್ತಿಲ್ಲ ನಾನು.
ನೋಡ್ಕೊಂಡ್ ನೋಡ್ಕೊಂಡ್ ಹೊಡಿತಿದೀನಿ ಅಷ್ಟೇ.
ಈ ಸೆಟ್ಗಳು ಅದು ಹೊಡೆದ್ರೆ ಪುಡಿಯೋದೋಗುತ್ತೆ, ಒಂದು ಚೂರು ಉಳಿಯಲ್ಲ.
ನೀವ್ ಹೊಡ್ದಿದ್ದಲ್ಲ. ನೀವ್ ಮುರಕ್ಕಿದ್ದಲ್ಲ ಅದ್ ನಮ್ದ.
ಬೇಕಂತೆ ಮಾಡಿರ್ಲಿಲ್ವಲ್ಲ ಲೇ ಅಜ್ಜಿ, ಅದ್ರೊಳಗಿರೋದು ಕಾಣ್ತಾನೆ ಇರ್ಲಿಲ್ಲ, ಹಂಗಿತ್ತು ನಾನೇ ಮಾಡಕ್ಕಾಯ್ತದ.
ಇದ್ರೊಳಗಿರೋದ್ ಕಾಣತ್ ನಮಗೆ ಹಂಗಾರೆ. ನಾವ್ ನೋಡ್ಕೊಂಡ್ ಹೊಡಿತಿಲ್ವಾ?
ನಾನ್ ತೋರಿಸ್ತಿದ್ದೆ ನಿಂಗೆ, ಅದ್ ಹೊಡೆದ್ ನಾನೇ ಮಾಡಕ್ಕಾಯ್ತದೆ. ನಾನು ಬೇಕಂತ ಹೊಡೆದಿಲ್ಲ. ಅದಕ್ಕಿನ್ನೇನ್ ಮಾಡಿದ್ಯೋ, ರಬ್ಬರ್ ಸುತ್ತಿದ್ಯೋ, ನೀನು ತಂದು ಹಾಕಿಲ್ಲ ಹೊಸದು.
ಏನ್ ಒಂದ್ ಸತಿ ಕೊಯ್ದು ಇನ್ ಎರಡ್ ಸತಿ ಕೊಯ್ಸ್ಕೊಳತ್ತೆ ಅಷ್ಟೇ.
ಕೊಯ್ಲಿನ
ಅದೇನ್ ಎರಡ್ ಸತಿ ಕೊಯ್ಸ್ಕೊಳತ್ತೆ.
ಮೂರ್ ಸತಿ ಕೊಯ್ಸ.
ಆಗಲ್ಲ, ಚಾನ್ಸ್ ಇಲ್ಲ.
ಆ ಹಳೆ ಎಳೆಕಾಯಿ ಇದಾವಲ್ಲ ಅವು ಇನ್ನೊಂದ್ ರೌಂಡ್ ಬರ್ತವೆ.
ಅದ್ಯಾರ ಒಂದೊಂದ್ ಗನೆ ಎಲ್ಲವರೆಗೂ.
ಒಟ್ಟ ಮೂರ್ ಕೊಯ್ಲ್ ಆಯ್ತು ಕಂದ.
ಎಲ್ಲವರೆಗೂ ಆ ಕಡೆ ಪಟ್ಟೆಗೆ ಇನ್ನೊಂದ್ ಸತಿ ಕೊಯ್ಸ್ಕೊಳತ್ತೆ. ಈ ಸತಿ ಕೊಯ್ದು ಇನ್ನೊಂದ್ ಸತಿ ಕೊಯ್ಸ್ಕೊಳತ್ತೆ. ಏಕ ಹೋದ್ರೆ ಕಿಲೋಮೀಟರ್ ಐತಿ, ಹಗಲೆಲ್ಲ ಕತ್ತೆತ್ ನೋಡಂಗ ಆಗತ್ತೆ. ಬೇಡ, ಆಟ ಆಡ್ಕೊಂಡ್ ಆಡ್ತೀನಿ ನಾನು. ಇಲ್ಲೊಂದ್ಸತಿ ಹೋಗ್ತೀನಿ, ಹಂಗೊಂದ್ಸತಿ ಬರ್ತೀನಿ, ಹಿಂಗೊಂದ್ಸತಿ ಹೋಗ್ತೀನಿ, ಈ ಕಡೆ ಒಂದ್ಸತಿ ಹೋಗ್ತೀನಿ. ಈ ಸಣ್ಣ ಮಕ್ಳು ರೌಂಡ್ ಹಾಕಲ್ವ ಈ ಬಾಕ್ಸ್ಗಳನ್ನ, ಆ ತರ ಹಾಕೊಂಡ್ ಹೊಡಿತೀನಿ ನಾನು.
ದುಡಿಮೆ ಕಡೆಯ ದುಡಿಮೆ ಮಾಡ್ತಿದ್ದೀರಾ.
ಆಟ ಆಡ್ಕೊಂಡ್ ಹೊಡಿತೀನಿ.
ಮಾಡಿಯಪ್ಪ, ಒಟ್ಟ ಇಷ್ಟ್ ಕ್ಲಿಯರ್ ಮಾಡ್ಬೇಕು ಈಗ ನೀನು.
ನಾನ್ ಕೆಲಸ ಮಾಡೋದಕ್ಕೆ ಆಟ ಆಡ್ಕೊಂಡ್ ಕೆಲಸ.
ಇಂತರ ಎಂಜಾಯ್ಮೆಂಟ್ ಮಾಡಕ್ಕಾಗತ್ತೆ ನಜ ಎಲ್ಲರೂ?
ನಿನ್ ತರ ಓಡಾಡಕತ್ತಾನ ಎಲ್ಲಾರು.
ನಂತರ ಓಡಾಡೋದು ಯಾರು ಬೇಡ ಕಣಜ.
ನಿನ್ ತರ ಓಡಾಡಕ.
ನೋಡು, ಹಸ್ಗಳು ಕಟ್ಟೋದಿದ್ರು ನಾನೇ ಬಂದು ಕಟ್ಬೇಕು.
ಈಗ ಒಂದ್ ವಾರದಿಂದ ಬರೋ ಉಣ್ಣದೇ ಕೆಲಸ ನಿಂದು.
ಏನ್ ಮಾಡೋಣಪ್ಪ, ಹೋಗವಿದೆ ಹೋಯ್ದ್ರಿ. ನಿನ್ ತರ ಬಾಡ್ ಉಣ್ಣಕ್ಕಾಗತ್ತೆ ಹೋಗಿ? ನಾವ್ ಹೋದ್ರೆ ಎಲ್ಲ ಪುಳ್ಚಾರು ಪುಳ್ಚಾರು ತಿಂತೀವಿ, ಬರ್ತೀವಿ.
ನೆನ್ನೆ ನನ್ನ
ಮತ್ತೆ ಉಂಡಿಯಾ ಇಲ್ವಾ?
ತಿಂದೆ.
ಮತ್ತೆ ಅದಕ್ಕೆ ನಾವು ಹೋಗಿ ನಮ್ಮ ಅಲ್ಲಲ್ಲ ಫಂಕ್ಷನ್ ಇದ್ದಾಗ ಊಟ ಮಾಡ್ಬಾರ್ದು ಅಂದ್ರೆ ಹೆಂಗ್ ಹೇಳು? ನೋಡಿ, ಸುತ್ತಮುತ್ತ ಯಾರು ಹೊಡ್ಸರ್ ಇದ್ರೆ ನೋಡ್ರಿ, ಗಂಟೆಗೆ 400 ರೂಪಾಯಿ, ಅವ್ರದೇ ಪೆಟ್ರೋಲ್, ಬಂದು ಹೊಡೆದೋಗ್ತಾರೆ, ಊಟ ಕೊಡ್ಬೇಕಷ್ಟೇ. ಅವನ್ ಕೇಳಿದಾನೆ, ಹೇಳಿದೀನಿ. ಯಾರು ಸಂಪರ್ಕ ಮಾಡೋದಿದ್ರೆ ಕಮೆಂಟ್ ಹಾಕಿ, ಅವನೇ ಬಂದು ಓದ್ಕೊಂಡು ನಿಮಗೆ ಫೋನ್ ಮಾಡಿಸ್ತಾನೆ, ಅವನೇ ನಂಬರ್ ಕೊಡ್ತಾನೆ ಅವನು. ಬನ್ನಿ ಈಗ ಮನೆ ಹತ್ರ ಹೋಗೋಣ. ಅಡಿಕೆ ಕಾಯಿ ಕೊಯ್ಯಕ್ ಬಂದವ್ರೆ, ಕೊಯ್ತಿರ್ಬೇಕು, ಆಲ್ಮೋಸ್ಟ್ ನಿಮಗೆ ಬಂದಿರ್ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ತೂಕ ಹಾಕ್ಬೇಕು.
ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ತಂದಿದ್ದಾರೆ. ತೂಕದ ಟಾರ್ಪಲ್ ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲೇನೆ ಎಲ್ಲದನ್ನು ತೂಕ ಮಾಡ್ತಾರೆ. ತೂಕ ಮಾಡಿ ಎಷ್ಟೈತೆ ಅಂತ ಲೆಕ್ಕ ತೊಗೊಂಡು ಹೋಗ್ತಾರೆ. ಅಲ್ಲಿಂದ ಬಂದು ಹುಡುಗ ಗವಿ ತಗಿಂದ ಬಂದು ಮಲಗ್ಬಿಟ್ಟಿದ್ದೆ. ಈಗ ಎದ್ದು ತೋಟದಲ್ಲಿ ಒಂದು ಸ್ಟಾರ್ಟ್ರು ಆಟೋ ಸ್ವಿಚ್ ವರ್ಕ್ ಆಗ್ತಾ ಇಲ್ಲ. ಸೊ ಹಂಗೆ ಅದನ್ನ ರಿಪ್ಲೇಸ್ ಮಾಡಿಸ್ಬೇಕಿತ್ತು. ಈಗ ತಗೊಂಡು ಹೋಗ್ಬೇಕು, ಅದಕ್ಕೆ ಬಿಚ್ಚಬೇಕು, ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ಹೆಂಗ್ ಮಾಡ್ತಾರೆ ಏನಂತ ನೋಡಕ್ ಬರ್ತಾವ್ರೆ. ತಿರುಗ್ರಿ ಮೇಡಮ್ ಹಿಂದಕ್ಕೆ, ದಿವ್ಯ ಅವ್ರೆ. ಹೋಗಿ ಬಿಚ್ಕೊಂಡು ಗರಿ ಗಿರಿ ಏನಾದ್ರು ಬಿದ್ದಿದಾವ ಅಂತ ನೋಡ್ಕೊಂಡು ಬರ್ಬೇಕು. ಅದಕ್ಕೆ ಹೋಗ್ತಾ ಇದ್ದೀವಿ. ಹಾ, ದಪ್ಪ ಇದಾವ. ಮೇಗ್ಲು ತುದಿ ಬೇರೆ ಕಟ್ ಮಾಡಿದ್ನಲ್ಲ, ಹಂಗಾಗಿ ಮೇಕೋ ಇಲ್ಲ ಅದಕ್ಕೆ ಕುಡಿ ಮುರಿದಿದ್ದೆ. ಅದ್ ನೋಡಿ ಹೆಂಗ್ ಮಾಡಿದ್ ಮೇಕ ತರಂಗಿರಿ. ದಪ್ಪ ಇದಾವಲ್ಲ ಚೆನ್ನಾಗಿ. ಯಾವ್ದ್ರಿ ಇದ್ರಾಗ ಎರಡಿದ್ದು ಒಂದೈತೆ. ದಪ್ಪಂದು ಇದ್ರಾಗ ಒಂದ್ ತಿಂದೈತೆ ದೊಡ್ಡದ್ರಾಗ. ಪರವಾಗಿಲ್ಲ ಕಣ್ರಿ, ನೀವು ಎಲ್ಲಾನು ಗಮನಿಸಿದೀರ.
ನೋಡ್ಬೇಕಲ್ಲ.
ನೋಡ್ತೀರಿ ಬಿಡ್ರಿ, ಎಷ್ಟೇ ಓನರ್ ಅಲ್ವಾ ನೀವು. ಇದೇ ಸ್ಟಾರ್ಟ್ರು, ಆಟೋ ವರ್ಕ್ ಆಗ್ತಾ ಇಲ್ಲ ನೋಡಿ. ಅದನ್ನ ಆಗ್ಲೇ ಬಂದು ಬಳ್ಳಿ ಎಲ್ಲ ಹಾಕಿದ್ದು, ಇದನ್ನೇ ರೆಡಿ ಮಾಡಿದ್ದೀನಿ. ಕರೆಂಟ್ ಬಂದ ನಾಳೆಗೆ ನೋಡ್ಬೇಕು. ಇದು ಆಟೋ ಈಗ ಮಾಡೋಕೆ ಬಿಚ್ಚಬೇಕೀಗ. ಆಟೋ ಸ್ವಿಚ್ ಹೋಗ್ಬಿಟ್ಟಿದೆ ಇದು. ಇದನ್ನ ಈಗ ಬಿಚ್ಚಿ ರಿಪ್ಲೇಸ್ ಮಾಡಿಸ್ಬೇಕು. ಬಿಚ್ಚಿಟ್ಟಿದ್ದಾಯ್ತು. ಈಗ ಹೋಗಿ ತೋಟದೊಳಗೆ ಒಂದು ರೌಂಡ್ ನೋಡ್ಕೊಂಬಂದು ತಗೊಂಡೋಗ್ಬೇಕು ಮನೆ ಹತ್ರ. ತಗೊಂಡೋಗೋಣ ಫಸ್ಟ್ ತೋಟದೊಳಗೆ ಒಂದು ರೌಂಡ್ ನೋಡ್ಕೊಂಬರ್ಬೇಕು. ಎಲ್ಲ ನೋಡ್ಕೊಂಬಂದಿದ್ದಾಯ್ತು. ಈಗ ಇಲ್ಲಿ ಸೊಪ್ಪಿಗೆ ಬಳ್ಳಿ ಎಲ್ಲ ಹಾಕಿದ್ದೆ, ಬೆಳಿಗ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಎಲ್ಲ ತೆಗ್ದಿದ್ದೀನಿ. ಹಂಗೆ ಸಪೋಟ ಕಾಯಿ ಸಿಕ್ಕು, ಸಪೋಟ ಕಾಯಿ ತಂದಿದ್ದೀವಿ. ದಿವ್ಯಾ ಅವರು ಇಲ್ಲಿ ಇಕ್ಕಂಗೆ ಕೂತಿದ್ದಾರೆ. ಅಡಿಕೆ ಪಟ್ಟೆ ಇದು ಕಟ್ ಮಾಡಿಕೊಟ್ರೆ ಸರಿ ಹೋಗುತ್ತೆ, ತಗೊಂಡು ಹೋಗಿ ಕಟ್ ಮಾಡೋ.
ಹಿಡ್ಕಪ್ಪ, ಕಟ್ ಮಾಡ್ತೀನಿ. ಕಟ್ ಮಾಡಿ ಹೋಗಿ ಸ್ಟಾರ್ಟ್ರ್ ಮನೆ ಹತ್ರ ಇಟ್ಟು ಹಸು ಹೊಡ್ಕೊಂಬರಕ್ಕೆ ಹೋಗ್ಬೇಕು. ಅವ ಸಿಕ್ಕಿ ಟೈಮ್ ಆಗ್ಬಿಟ್ಟಿದೆ. ಬಡ್ಕೊಂಡು ಎಳಿತಿದ್ದಾವಂತ ಹಸುಗಳಂತ. ಎಲ್ಲ ತಂದು ಮನೆ ಹತ್ರ ಇಟ್ಟು ಈಗ ಅದಕ್ಕೆ ಹಸುಗಳು ಹೊಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲಿ ನೋಡಿದ್ರೆ ಸೌಂಡ್ ಮೇಲೆ ಸೌಂಡ್ ಮಾಡ್ತಿದ್ದೆ. ಹಾಂ ಹಾಂ ಹೊಡ್ಕೊಂಡು ಹೋಗ್ಬಿಟ್ರೆ ಈಗ ಬೂಸ ತಿನ್ನಕ್ಕೆ ರೆಡಿಯಾಗಿ ನಿಂತಿರ್ತದೆ. ಏನು ಮಾಡ್ತಿದ್ದಾವೆ? ಹಸ ಏನೋ ಕೂಗ್ತೈತೆ, ಕರುಗಳು ಸೌಂಡೇ ಇಲ್ಲ. ಅಚ್ಚ ಕ್ಲಿಯರ್ ಮಾಡೇನೆ, ಪೂರ ಇದನ್ನು ಕ್ಲಿಯರ್ ಮಾಡಿದೆ ನೋಡಿ. ಮೇಯ್ತಾ ಏನು ಸಿಕ್ಕೊಂಡಿದ್ದೆ, ಲಾಸ್ಟ್ ಹೊಲ್ಟಿದ್ದೆ. ಹಿಡ್ಕೊಬೇಕು ಈಗ. ಹಿಡ್ಕೊಂಡು ಮನೆ ಹತ್ರ ಹೋಗಿ ಸಿಗ್ತೀನಿ. ಎಲ್ಲ ಹೊಡ್ಕೊಂಬಂದು ಕಟ್ಟಿ, ಸೊಳ್ಳೆ ಸ್ವಲ್ಪ ಇಷ್ಟೊತ್ತು ಜಾಸ್ತಿ ಇರ್ತಾವಲ್ಲ, ಅದಕ್ಕೆ ಫ್ಯಾನ್ ಹಾಕಿ ಇದು ಹಾಲಿಗೆ ಪರದಾಡ್ತೈತಿ. ಇನ್ನೂ 1.5 ಗಂಟೆ ಟೈಮ್ ಐತೆ, ಈಗಲೇ ಪರದಾಡ್ತೀನಿ. ಎಲ್ಲವನ್ನು ರೆಡಿ ಮಾಡಿ ಬಿಟ್ಟಿದ್ದೀನಿ. ಒಂದು 5, 5:15ಗೆ ಬಂದು ಹಾಲು ಕರ್ಕೊಂಡು ಅಪ್ಪಾಜಿ ಅಮ್ಮ ಊರಿಗೆ ಹೊರಟಿದ್ದಾರೆ, ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ಅದು ಇವತ್ತೆ ಹೋಗೋಣ. ಹಾಲೆಲ್ಲ ಕರೆದಿದ್ದಾಯ್ತು. ನಮ್ಮ ಕಾರಲ್ಲೂ ಸ್ವಲ್ಪ ಯಾಕೋ ಹೊಸ ಒಂಚೂರು ಇದು ಮಾಡ್ತು, ಅದಕ್ಕೆ ಹೋಗಿ ಹಾಲೆಲ್ಲ ಕರೆದಾಯ್ತು. ಈಗ ಅಡಿಕೆ ಪಟ್ಟೆ ಎಲ್ಲ, ಅಡಿಕೆ ಕಾಯಿನೆಲ್ಲ ತುಂಬ್ತಾ ಇದ್ದಾರೆ. ಎಲ್ಲ ಲೆಕ್ಕ ಕೊಟ್ಟು ಹೋಗ್ತಾರೆ. ಎಷ್ಟಾಗಿದೆ ಇಲ್ಲ ನೋಡೋಣ.
ಎಷ್ಟಾಗಿದೆ, ಇನ್ನಷ್ಟು ತುಂಬೋದಿದೆ. ತುಂಬಿದ್ಮೇಲೆ ಮುಗಿಯುತ್ತೆ. ತುಂಬಿದ್ಮೇಲೆ ಮತ್ತೆ ತೋರಿಸ್ತೀನಿ ಎಷ್ಟು ತುಂಬಿದ್ದಾರೆ, ಏನಾಯಿತು ಅಂತ.
ಅಪ್ಪಾಜಿ ಅಮ್ಮ ಹೋಗಲ್ಲ ಅಂತ ಹೇಳಿದ್ರು. ಸೊ ಬೆಳಗ್ಗೆ ಹೋಗ್ತಾರಂತೆ. ಸಂಜೆ ಲೇಟ್ ಆಯಿತು, ಅಡಿಕೆ ಪಟ್ಟು ಅಡಿಕೆ ಕಾಯಿ ಎಲ್ಲ ತೂಕ ಮಾಡೋದೆಲ್ಲ ಲೇಟ್ ಆಯಿತು. ಸೊ ಹಂಗಾಗಿ ಬೆಳಗ್ಗೆ ಹೋಗ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ಇವತ್ತು ಹೋಗ್ತಾ ಇಲ್ಲ, ಬೆಳಗ್ಗೆ ಹೋಗ್ತೀವಿ. ಈ ವ್ಲಾಗ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್.